ಹೆಂಗೋ ಸೌದಿನಲ್ಲಿ ಆನಂದವಾಗಿ ಕೆಲಸ ಮಾಡ್ಕೊಂಡಿದ್ ನನಗೆ ನನ್ನ ಬದುಕಿನಲ್ಲಿ ಆದಂಥ ಒಂದು ತಿರುವು ನನ್ನನ್ನು ವಾಪಸ್ಸು ನನ್ನ ಜನ್ಮಭೂಮಿಯತ್ತ ವಾಪಸ್ ಬರೋ ಥರ ಆಯ್ತು. ಅದೇನು ಅಂತ ನಾನು ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಇಲ್ಲಿಗೆ ಬಂದ್ಮೇಲೆ ಏನ್ ಮಾಡೋದು ಅನ್ನೋದೊಂದಿತ್ತು. ಈ ವಿಡಿಯೋ ಎಲ್ಲ ಶುರು ಮಾಡೋದಕ್ಕೆ ಮುಂಚೆ ನಾನು ಇದೆಲ್ಲ ನನ್ನ ತಲೆ ಒಳಗೆ ಇರಲಿಲ್ಲ. ಈ ವಿಡಿಯೋ ಮಾಡಬೇಕು, ಯೂಟ್ಯೂಬ್ ಮಾಡಬೇಕು, ನಾನು ವಿಡಿಯೋ ಮಾಡಾಕ್ಬೇಕು, ಅದೆಲ್ಲ ಏನೂ ಇರಲಿಲ್ಲ. ಆದರೆ ನಾನು ಈ ಸೌದಿ ಅಲ್ಲಿದ್ದಾಗ, ಗಲ್ಫ್ ರಾಷ್ಟ್ರಗಳಲ್ಲಿದ್ದಾಗ, ಅಲ್ಲಿಗೆ ಹೋಗಿ ಬಂದು ಮಾಡ್ತಿದ್ದಾಗ ನಡೆದಂಥ ಒಂದು ಎರಡು ಮೂರು ಘಟನೆಗಳು ನನ್ನನ್ನ ಇದ್ರ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡ್ತು. ಅಂದ್ರೆ ಏನೋ ಒಂದು ಮಾಡ್ಬೇಕು ನಾನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡ್ತು. ಏನು, ಸೌದಿನಲ್ಲಿ ನಿಮ್ಗೆ ಗೊತ್ತು, ಗಲ್ಫ್ ರಾಷ್ಟ್ರಗಳಲ್ಲಿ ಬಹುತೇಕ ಕೆಲಸ ಮಾಡೋರೆಲ್ಲ ಮಲಯಾಳಿಗಳು, ಬಹುತೇಕರೆಲ್ಲ ಮಲಯಾಳಿಗಳು. ನಮ್ಮ ಕನ್ನಡದವ್ರು ತೀರಾ ಕಡಿಮೆ. ಅದರಲ್ಲೂ ಮೈಸೂರಿನವರು, ಬೆಂಗಳೂರಿನವರಂತೂ ತುಂಬಾನೇ ಕಡಿಮೆ. ಮೈಸೂರು ಬೆಂಗಳೂರಿನವರೆಲ್ಲ I T ಸೆಕ್ಟರ್ಗೆ ಹೋಗೋ ಜನ, ಎಲ್ಲ U K U S A ಕಡೆ ಮುಖ ಮಾಡಿರುವಂಥವ್ರು, ಅಥವಾ ಬೆಂಗಳೂರು ಹೈದರಾಬಾದಲ್ಲಿ. ಸೌದಿಗೆ ಹೋಗುವಂಥವ್ರು ಮೈಸೂರು ಬೆಂಗಳೂರು ಜನ ತುಂಬಾನೇ ಕಡಿಮೆ. ನಾನೇ ಒಬ್ಬ ಅದರಲ್ಲಿ, ತುಂಬಾ ಅಪರೂಪದಲ್ಲಿ ಅಪರೂಪ. ನಿಮ್ಗೆ ಈಗಾಗಲೇ ಹೇಳಿದ್ನೋ ಏನೋ, ಇನ್ನೊಂದ್ಸಲಿ ನಾನು ಹೇಳ್ತೀನಿ. ಪಾಕಿಸ್ತಾನಿ ರೆಸ್ಟೋರೆಂಟಲ್ಲಿ ಕೂತ್ಕೊಂಡು ಊಟ ಮಾಡ್ಬೇಕಾದ್ರೆ ಅವ್ನು ನಾನು ಎಲ್ಲಿಂದ ಬಂದಿದ್ಯಾ ಅಂತ ಕೇಳ್ದ. ನಾನು ಬೆಂಗಳೂರಿಂದ ಅಂದಿದ್ದಕ್ಕೆ ಅವರೆಲ್ಲ ಒಂದೇ ಸಲ ನನ್ನ ಕಡೆ ತಿರುಗಿ ಆಶ್ಚರ್ಯಚಕಿತರಾಗಿ ನೋಡಿ ಹೇಳ್ತಾರೆ, ನಾವೆಲ್ಲ ನಮ್ಮ ಬದುಕಿನ ಕನಸು ಬೆಂಗಳೂರನ್ನ ಒಂದ್ಸಲಿ ನೋಡ್ಬೇಕು ಅನ್ನೋದು, ಆ ನೀನ್ ನೋಡಿದ್ರೆ ಅಲ್ಲಿಂದ ಇಲ್ಲಿಗೆ ಬಂದಿದ್ಯಲ್ಲ, ಬುದ್ಧಿ ಇದೆಯಾ ನಿನಗೆ ಅಂತ ಅವರೆಲ್ಲ ನನ್ನನ್ನು ಬೈದ್ರು. ಹೊರದೇಶಕ್ಕೆ ಹೋದಾಗ್ಲೇ ನಮ್ಮ ದೇಶದ ಬೆಲೆ, ನಮ್ಮ ಮಣ್ಣಿನ ಬೆಲೆ ಗೊತ್ತಾಗೋದು ಅಂತ ನನಗಾಗ ಗೊತ್ತಾಯ್ತು. ಅದೆಲ್ಲ ಆದ್ರೂ ನಾನು ಅಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ಅಲ್ಲಿ ಕೆಲಸದ ರೀತಿ ಎಲ್ಲ ನಾನು ಒಗ್ಗು ಒಗ್ಗೋಗ್ಬಿಟ್ಟಿದ್ದೆ ಚೆನ್ನಾಗಿ. ಆದ್ರೆ ವಾಪಸ್ ಬಂದಾಗ ಈ ಘಟನೆ ನೋಡಿ, ಅಲ್ಲೆಲ್ಲ ನಾ ಈಗಾಗ್ಲೇ ಹೇಳಿದಾಗ್ಲೇ ಬಹುತೇಕ ಮಲಯಾಳಿಗಳಲ್ಲೆಲ್ಲ ಕೆಲಸ ಮಾಡೋರು. ನಾವೆಲ್ಲ ಕೊಲೀಗ್ಸ್ ಎಲ್ಲ ಕೂತ್ಕೊಂಡು ಊಟ ಮಾಡ್ಬೇಕಾದ್ರೆ ಮಾತುಕ್ ಮಾತು ಬಂದಾಗ ಸಾಮಾನ್ಯವಾಗಿ ಅಲ್ಲೆಲ್ಲ ರಾಜ್ಯ ರಾಜ್ಯಗಳ ಭೇಟಿ ಆದಾಗ ನಾನ್ ಹೆಚ್ಚು ತಾನ್ ಹೆಚ್ಚು ಆದ್ರೆ ಅವರಲ್ಲಿ ತುಂಬಾ ಇದೆ. ತಮಿಳರು, ತೆಲುಗು, ಮಲಯಾಳಿಗಳು ಎಲ್ಲರಲ್ಲೂ ಇದೆ ಭಾರತದಲ್ಲಿ, ಎಕ್ಸೆಪ್ಟ್ ಕನ್ನಡಿಗರು. ಕನ್ನಡಿಗರಂತಹ ನಿರಭಿಮಾನಿಗಳು ಇನ್ಯಾರೂ ಇಲ್ಲ. ಅದನ್ನ ನನ್ ನನ್ನನ್ನು ಸೇರ್ಸಿ ನಾನು ಹೇಳ್ತಾ ಇದ್ದೀನಿ, ಆಯ್ತಾ? ಅವರು ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಅಭಿಮಾನ ಏನೇನೂ ಅಲ್ಲ, ಭಾಷೆ, ಸಾಹಿತ್ಯ, ಇತಿಹಾಸ, ನೆಲ, ಜಲದ ಮೇಲೆ ಅವರಲ್ಲಿ ತುಂಬಾ ಅಭಿಮಾನ ಇದೆ. ಈ ಕೇರಳದವ್ರು ಹೇಳೋರು, ನೋಡ ನಮ್ ಧರ್ಮಿ, ನಮ್ಮ ಹತ್ರ ಇಷ್ಟೇ ಕೇರಳ ಸ್ಟೇಟ್ ಇರೋದು ಇಷ್ಟೇ ಇಷ್ಟೇ ಚಿಕ್ಕದು, ಐದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೀವಿ ನಮ್ಮ ಹತ್ರ. ಕಣ್ಣಾನೂರು, ಕೊಚ್ಚಿನ್ನು, ಎರ್ನಾಕುಲಂ, ಈ ರೀತಿ ಐದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ನಾವ್ ಎಲ್ಲಿ ಬೇಕಾದ್ರೆ ಇಳಿತೀವಿ. ಎರ್ನಾಕುಲಂ ಅವನು ಎರ್ನಾಕುಲಮಲ್ಲಿ ಇಳಿತಾನೆ, ಕೊಚ್ಚಿನವನು ಕೊಚ್ಚಿನಲ್ಲೇ ಇಳಿತಾನೆ, ಅಲ್ಲಲ್ಲಿ ಅವ್ರು ಅಲ್ಲಲ್ಲೇ ಇಳ್ಕೊತೀವಿ. ನೀವು ಹಂಗಲ್ಲ, ಇಷ್ಟು ದೊಡ್ಡ ಸ್ಟೇಟ್ ಇಟ್ಟಿದ್ದೀರಾ, ಒಂದೇ ಒಂದು ಏರ್ಪೋರ್ಟ್. ಬೀದರ್ ಅವರು ಬೆಂಗಳೂರಲ್ಲೇ ಇಳಿಬೇಕು, ಹಾಸನದವರು ಬೆಂಗಳೂರಲ್ಲೇ ಇಳಿಬೇಕು, ಚಾಮರಾಜನಗರದವರು ಬೆಂಗಳೂರಲ್ಲೇ ಇಳಿಬೇಕು, ಒಂದೇ ಏರ್ಪೋರ್ಟ್ ನಿಮ್ಮ ಹತ್ರ. ನಮ್ಮ ಹತ್ರ ಐದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅನ್ನೋರು.
ನನ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಹೌದಲ್ವಾ, ಅದು ಒಂದೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಮ್ಮ ಹತ್ರ ಇದ್ದಿದ್ದು, ಈಗಿರೋದು, ಈಗ ಮಂಗಳೂರು ಆಯ್ತು ಬಿಡಿ, ಆಮೇಲೆ ಒಂದೇ ಇಂಟರ್ನ್ಯಾಷನಲ್ ಏರ್ಪೋರ್ಟು, ಇದೇನ್ ಹಿಂಗೆ ಅನ್ಕೊಂಡು ನಮ್ಗೊಂಥರ ಪಿಂಚ್ ಆಗದು, ಒಂಥರ ಚೈಗೆ ಗಿಂಡದಂಗೆ, ಒಂಥರ ಚಿವುಟದಂಗೆ. ಏನು ಹೇಳ್ತಿರ್ಲಿಲ್ಲ, ಸುಮ್ನಾಗ್ಬಿಡೋದು, ಮಾತು ಮರ್ಸ್ಕೊಂಡು ಒರ್ಸ್ಕೊಂಡು ಸುಮ್ನೆ ಹೆ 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 ಅಂತ ಪ್ಯಾಲಿನ ನಗೆ ನಕ್ಕೊಂಡು ಸುಮ್ನಾಗ್ಬಿಡೋದು. ಅದು ಚುಚ್ಚೋದು, ಯಾವಾಗಲೂ ಚುಚ್ಚೋದು ನಂಗೆ. ಒಂದ್ಸಲಿ ರೋಸ್ ಆಯ್ತು ನಮ್ಗೆಲ್ಲ. ಆಗ ವರ್ಷಕ್ಕೆ ಒಂದ್ ತಿಂಗಳು ರಜಾ, ಈ ಸೀನಿಯರ್ಗಳಾಗ್ತಾ ಆಗ್ತಾ. ಇನಿಷಿಯಲಿ ಗಲ್ಫಲ್ಲೆಲ್ಲ ಎರಡು ವರ್ಷಕ್ಕೆ ಒಂದ್ ತಿಂಗ್ ಎರಡು ತಿಂಗಳು ರಜಾ ಅಷ್ಟೇ, ಎರಡು ವರ್ಷದ ತನಕ ರಜಾ ಕೊಡ್ತಿರ್ಲಿಲ್ಲ. ಅನ್ಲೆಸ್ ಅದರ್ವೈಸ್ ಮನೆಯಲ್ಲಿ ಏನಾದ್ರೂ ಅವಘಡಗಳಾದ್ರೆ ಮಾತ್ರ ಎಮರ್ಜೆನ್ಸಿ ಲೀವ್, ಅದು ಲೀವ್ ವಿತೌಟ್ ಪೇ. ಇಲ್ಲದೇ ರೆಗ್ಯುಲರ್ ರಜಾ ಅಂದ್ರೆ ಟೂ ಇಯರ್ಸ್ಗೆ ಟೂ ಮಂತ್ಸ್ ಕೊಡೋರು. ಮೇಲ್ ಹೋಗ್ತಾ ಹೋಗ್ತಾ ಪೊಸಿಷನ್ ಜಾಬ್ ಮೇಲ್ ಹೋಗ್ತಾ ಪ್ರಾಜೆಕ್ಟ್ ಮ್ಯಾನೇಜರ್ ಆ ಥರ ಹೋಗ್ತಾ ಹೋಗ್ತಾ project manager level and above ವರ್ಷಕ್ಕೊಂದ್ಸಲ ರಜಾ ಕೊಡೋರು. ಈ ವರ್ಷಕ್ಕೊಂದ್ಸಲ ರಜಾ ಕೊಡಕ್ ಬಂದಾಗ ನಮ್ಮ ಹೆಚ್ ಆರ್ಗೆ ಹೇಳ್ದೆ, ಗುರು ನನ್ಗೆ ರಿಯಾದ್ ಬ್ಯಾಂಗ್ಳೂರ್ ಕೊಡಬೇಡ, ರಿಯಾದ್ ಕ್ಯಾಲಿಕಟ್ ಕೊಡು ಅಂದೆ, ಏರ್ ಟಿಕೆಟ್. ಅವನು, ಲೇ ನೀನ್ ಬೆಂಗಳೂರವನಲ್ವಾ ಅಂದ. ಹೌದು, ಆದ್ರೆ ಇವರೆಲ್ಲ ನನಗೆ ಎರಡು ವರ್ಷದಿಂದ ಹೇಳಿ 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 ನಮ್ಮೂರ್ಲಿ ಹಂಗೆ, ನಮ್ಮೂರ್ಲಿ ಹಿಂಗೆ, ನಮ್ಮೂರ್ಲಿ ಐದು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ನಾವು ಹಾಗೆ ನಾವ್ ಎಲ್ ಬೇಕಾದ್ರೆ ಇಳಿತೀವಿ ಅಂತ ಹೇಳಿ ಹೇಳಿ ನಾನು ಇವ್ರು ಏನು ಇಟ್ಕೊಂಡಿದ್ದಾರೆ, ಅದೇನ್ ದಬಾಕಿದ್ದಾರೆ ನೋಡೇ ಬಿಡೋಣ ಈ ಸರಿ. ಕ್ಯಾಲಿ ಕ್ಯಾಲಿಕಟ್ಟಿಂದ ನಾನು ಬಸ್ಸಲ್ಲಿ ಹೋಗ್ತೀನಿ ಮೈಸೂರಿಗೆ, ಕ್ಯಾಲಿಕಟ್ ಡೈರೆಕ್ಟ್ ಮೈಸೂರು ಬಸ್ ಇದೆ, ಐದು ಆರು ಅವರ್ ಅಷ್ಟೇ, ನಾ ಹೋಗ್ತೀನಿ, ನಿನಗೆ ಯಾಕೆ, ನನಗೆ ಕ್ಯಾಲಿಕಟ್ಟಿಗೆ ಕೊಡು ಟಿಕೆಟು. ಸರಿ ಆಯ್ತಪ್ಪ ನೀನ್ ಹಣೆ ಬರ ಅಂತೇಳಿ ಅವ್ನು ಕೊಟ್ಟ. ನಾನು ರಿಯಾದಿಂದ ಕ್ಯಾಲಿಕಟ್ಗೆ ಹೋಗಿ ಇಳಿದು ಈಚೆ ಬಂದು ನೋಡ್ತೀನಿ ರೀ, ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಿನ ಕಾರ್ ಪಾರ್ಕ್ ಅಷ್ಟಿಲ್ಲ ಸರ್ ಅದು, ಪುಟ್ಟ ಏರ್ಪೋರ್ಟ್ ಅದು. ಕಂಪೇರ್ ಟು ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಪುಟ್ಟ ಏರ್ಪೋರ್ಟ್ ಅದು. ಅವಾಗ ನನಗೆ ತಲೆ ಒಳಗೆ ಆವಾಗ ಬಲ್ಬ್ ಹತ್ಕೋತು, ಟ್ಯೂಬ್ಲೈಟು. ಅರೆ ರೇ ರೇ, ಇವ್ರು ಇಷ್ಟಿಷ್ಟು ಚಿಕ್ಕ ಏರ್ಪೋರ್ಟ್ಗಳನ್ನು ಇಟ್ಕೊಂಡು, ನಮ್ಮ ಬಸ್ ಸ್ಟ್ಯಾಂಡ್ ಇರೋ ಬಸ್ ಸ್ಟ್ಯಾಂಡ್ ತರ ಇರೋ ಏರ್ಪೋರ್ಟ್ಗಳನ್ನ ಇಟ್ಕೊಂಡು ಇವರು ನಮ್ಮ ಹತ್ರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ ಅಂತ ಹೇಳ್ಕೊತಾರಲ್ಲ, ನಾವು ಇಷ್ಟು ಬೃಹತ್ತಾದಂತ ಏರ್ಪೋರ್ಟ್ ಕಟ್ಟಿದೀವಿ, ನಾವ್ ಏನು ಯಾರ ಹತ್ರನು ನಮ್ಗದೊಂದು ಹೆಮ್ಮೆ ಅಂತಾನೆ ಅನ್ನಿಸ್ತಾ ಇಲ್ಲ ನೋಡಿ ನಮ್ಗದು. ಅವ್ರು ಹೇಗೆ ಒಂದು ಸಣ್ಣ ಸಣ್ಣ ಸಂಗತಿಗಳಲ್ಲೆಲ್ಲ ಅವ್ರು ಹೆಮ್ಮೆ ಅನ್ಕೋತಾರೆ, ನಮ್ಮ ಹೆಮ್ಮೆ ಅನ್ಕೋತಾರೆ, ನಮ್ಗದು ಹೆಮ್ಮೆನೆ ಅಂತ ಅನ್ಸಲ್ವಲ್ಲ ನಾವು ಕನ್ನಡಿಗರಿಗೆ. ಇಷ್ಟು ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಟ್ಟಿದೀವಿ ಅಂದ್ರೆ ನಮ್ಗೆ ಹೆಮ್ಮೆನೆ ಅನ್ಸ್ಲಿಲ್ಲ ನೋಡಿ ನಮ್ಗೆ. ಹ ಅವಾಗ ನನಗೆ ಪಿಂಚಾಯ್ತು, ಓಹೋ ನಾವು ಮಿಸ್ ಮಾಡ್ತಾ ಇದೀವಿ ಇದನ್ನ. ಯಾಕಿರ್ಬೋದು ಹೇಳಿ ಇದು? ಯಾಕೆಂದ್ರೆ ಕನ್ನಡಿಗರಿಗೆ ನಮ್ ಬಗ್ಗೆ ನಾವು ಹೇಳ್ಕೊಂಡು ಅಭ್ಯಾಸ ಇಲ್ಲ. ಇದೆಲ್ಲ ನಾವು ನಾವು ಚಿಕ್ಕವರಿದ್ದಾಗ ನಮ್ಗೆ ನಮ್ಮ ಅಪ್ಪ ಅಮ್ಮ ಕಲ್ಸಿದ್ದು. ಏನ್ ಕಲ್ಸಿದ್ರು? ವಿದ್ಯಾ ದದಾತಿ ವಿನಯಂ. ಅಂದ್ರೆ ವಿದ್ಯೆ ಹೆಚ್ಚು ಹೆಚ್ಚು ಒಳಗಡೆ ಹೋದಷ್ಟು ವಿನಯವು ಸೇರ್ಕೊಳ್ಬೇಕು ನಿನ್ನ ಹತ್ರ. ವಿದ್ಯಾ ದದಾತಿ ವಿನಯಂ, ವಿದ್ಯೆ ವಿನಯವನ್ನ ಕೊಡುತ್ತೆ. ಹೆಚ್ಚಿಗೆ ಓದ್ದವನು ಅತ್ಯಂತ ವಿನಯವಂತನಾಗಿರ್ತಾನೆ ಅಲ್ವಾ? ನೀವು ಅಬ್ಸರ್ವ್ ಮಾಡಿ, ತುಂಬಾ ಜ್ಞಾನಿಗಳು ತುಂಬಾ ವಿಧೇಯತೆ ವಿನಯದಿಂದ ಇರ್ತಾರೆ. ತಾವಾಯ್ತು ತನ್ನ ಪಾಡಾಯ್ತು, ಅವ್ರದ್ದೆಲ್ಲೂ ರೋಷ ಆವೇಶ ಅದೆಲ್ಲ ಏನೂ ಇಲ್ಲ, ಕಲರ್ಫುಲ್ ಏನೂ ಇಲ್ಲ, ಅವ್ರ ಪಾಡ್ಗವ್ರು ಇರ್ತಾರೆ. ಹಾಗೆ ನಾವೆಲ್ಲ ಹಾಗೆ ತಲೆ ತಗ್ಸ್ಕೊಂಡು ಕ್ಲಾಸ್ಗೆ ಹೋಗ್ಬೇಕು, ಕ್ಲಾಸಿಂದ ಮನೆಗೆ ಬರ್ಬೇಕು, ಇಷ್ಟೇ. ನಾವು ಆ ಕಡೆ ನೋಡಂಗಿಲ್ಲ, ಈ ಕಡೆ. ಇವೆಲ್ಲ ನಾವು ತಂದೆ ತಾಯಿ ನಿಮ್ಗೂ ಹೇಳ್ಕೊಟ್ಟಿದ್ದಾರಲ್ವಾ? ಆ ಅದನ್ನೇ ನಾವು ಕಲ್ತಿದ್ದು. ನಮ್ಗೆ ನಮ್ ಬಗ್ಗೆ ಹೇಳ್ಕೊಂಡೇ ಅಭ್ಯಾಸವಿಲ್ಲ ನಮ್ಗೆ. ನಮ್ಗೇನಿದ್ರು ಏನಾದ್ರು ಕಲಿಯೋದ್ರಲ್ಲಿ ಅಷ್ಟೇ ಆಸಕ್ತಿ. ನಮ್ ಬಗ್ಗೆ ನಾವು ಹಂಗೆ ನಾವು ಹಿಂಗೆ ಅಂತೆಲ್ಲ ಹೇಳ್ಕೊಂಡ ನಮ್ಗೆ ಗೊತ್ತೇ ಇಲ್ಲ ಅವೆಲ್ಲ. ಸ್ವರತಿ ಅನ್ನೋದೇ ಗೊತ್ತಿಲ್ಲ ನಮ್ಗೆ. ನಮ್ ಬಗ್ಗೆ ನಾವು ಹೊಗಳ್ಕೊಂಡೇ ಗೊತ್ತಿಲ್ಲ. ಅವ್ರು ಹೇಳೋದನ್ನ ಕೇಳಿ ನಾನು ಬಾಯ್ ಬಿಟ್ಕೊಂಡು ಕೇಳಿದ ಹಂಗ ಅಂತ. ಆಮೇಲೆ ನೋಡಿದ್ರೆ ಇದೇ ನೀವು ಹಿಂಗ್ ಹೊಗಳ್ಕೊತಾನೆ, ನಮ್ಮ ಹತ್ರ ಅದ್ರ ಹತ್ತು ಪಟ್ಟು ದೊಡ್ಡ ಏರ್ಪೋರ್ಟ್ ಕಟ್ಟಿದೀವಿ ನಾವು, ನಾವು ಹೇಳ್ಕೊತಾನೆ ಇಲ್ವಲ್ಲ ಅಂತ. ಆಗ ನನಗೆ ಇದನ್ನ ನಾನು ಹೇಳ್ಬೇಕು, ನಮ್ಮ ಕನ್ನಡ ನಾಡನ್ನು ನಾನು ಪ್ರಚಾರ ಮಾಡಬೇಕು ಅಂತ ಅವತ್ತು ಅನ್ಸಿತ್ತು ನನಗೆ. ಬಟ್ ಹೆಂಗೆ ನನಗೆ ಗೊತ್ತಿಲ್ಲ, ಬಿಟ್ಬಿಟ್ಟಿದ್ದೆ. ಆಯ್ತಾ? ಇದೊಂದು ಘಟನೆ ನನ್ನ ನನ್ನ ಬದುಕಿನಲ್ಲಿ ಆದಂತ ಒಂದು ತಿರುವು ಈ ಘಟನೆ. ಇನ್ನೊಂದು ಘಟನೆ ಏನು ಅಂದ್ರೆ, ಈಗ ನಿಮ್ಗೆ ಈಗ ಗೊತ್ತಿಲ್ಲ, ಈಗ ನೀವೇನಾದ್ರು ಬೆಂಗಳೂರು ಏರ್ಪೋರ್ಟ್ಗೆ ಮಾರ್ನಿಂಗ್ ಫ್ಲೈಟ್ಸ್ ತಗೋಬೇಕು ನೀವು. ಈ six to eight, six to nine, morning six to nine, six to ten, ಆ ಆ ಇನಿಷಿಯಲಿ ಮಾರ್ನಿಂಗ್ ಫ್ಲೈಟ್ಸ್ ಎಲ್ಲಾರು ನೀವು ಡೊಮೆಸ್ಟಿಕ್ ಇಂಟರ್ನ್ಯಾಷನಲ್ ಫ್ಲೈಟ್ ತಗೊಂಡ್ರೆ ನೀವೊಂದು ಅಬ್ಸರ್ವ್ ಮಾಡಿ, ಚೆಕ್ ಇನ್ ಕೌಂಟರ್ಗೆ ಹೋದ್ರೆ ಚೆಕ್ ಇನ್ ಅಲ್ಲಿ ಹೆಣ್ಮಕ್ಳು ಕೂತಿರ್ತಾರ, ಪಕ್ಕದಲ್ಲೊಂದು ಪೇಪರ್ ರ್ಯಾಕ್ ಇಟ್ಟಿರ್ತಾರೆ. ಆ ಪೇಪರ್ ರ್ಯಾಕಲ್ಲಿ ಎಲ್ಲಾ ಪೇಪರು ಇರುತ್ತೆ, English paper, Deccan Chronicle, Times, Hindu, Herald, Bengaluru Mirror, ಹೀಗೆ ಎಕ್ಸ್ ವೈ ಝೆಡ್ ಎಲ್ಲ ಇರುತ್ತೆ. ಕನ್ನಡ ಪೇಪರ್ ಇಲ್ಲ. ಈಗ ಇಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಈಗ. ಯಾಕೆಂದ್ರೆ ನಾಳೆ ನವೆಂಬರ್ ಒಂದರಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಕನ್ನಡದಲ್ಲಿ ಪ್ರಕಟಣೆ. ನಾವೆಲ್ಲ ಹೆಮ್ಮೆ ಪಟ್ಕೋಬೇಕು ನೋಡ್ರಿ, ನಾವೆಷ್ಟೆಲ್ಲ ಬಡ್ಕೊಂಡಿದ್ದಕ್ಕೂ ನಮ್ಗೊಂಥರ ಹೆಮ್ಮೆ. ಪ್ರಕಟಣೆ ಮಾಡ್ತಾರೆ ಈಗ, ಆಯ್ತಾ? ಸೊ ಈಗ ಇಟ್ಟಿರ್ಬೋದು, ನನ್ನ ಕಾಲದಲ್ಲಿ ಇಟ್ಟಿರ್ತಿರ್ಲಿಲ್ಲ. ನಾನು ಪ್ರಜಾವಾಣಿ ಕೊಡಮ್ಮ ಅಂದ್ರೆ ಅವಳು ಕೆಳಗಡೆಯಿಂದ ಕೈ ಹಾಕಿ ಕ್ಯಾಬಿನ್ ಹಿಂಗ್ ತೆಕ್ಕೊಡೋಳು. ಅಲ್ಲಿ ಇಟ್ಟಿರ್ತಿದ್ಲು ಕ್ಯಾಬಿನ್ ಒಳಗೆ, ಮೇಲೆ ಡಿಸ್ಪ್ಲೇ ಮಾಡ್ತಾ ಇಲ್ಲ. ನಾನು ಯಾಕಮ್ಮ ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇಲ್ಲ ಅಂದ್ರೆ, ಯಾರು ಕೇಳಲ್ಲ ನೀವೇ ಕೇಳೋದು ಅಂತ ನನ್ನ ಪೇಪರ್ನ ನನ್ನ ಮೂತಿಗೆ ಹಿಂಗ್ ತಿವಿಯೋಳು. <laughs> ಯಾರು ಕೇಳಲ್ಲ ಸರ್, ನೀವೇ ಕೇಳೋದು ಅಂತ. ಇದ್ರ ಅರ್ಥ ಏನು? ಇದ್ರ ಅರ್ಥ ನಮ್ಗೆ ಕನ್ನಡಿಗರಿಗೆ ಬಿಂಕ. ಎಲ್ಲಿ ನಾನು ಕನ್ನಡ ಪೇಪರ್ ಎತ್ಕೊಂಡು ವಿಮಾನದಲ್ಲಿ ಹೊರಟೋದ್ರೆ ನನ್ ಮರ್ಯಾದೆ ಏನಾಗ್ಬೇಡ? ಹ ನಾವ್ ಓದ್ತೀನೋ ಬಿಡ್ತೀನೋ ಟೈಮ್ಸ್ ಹಿಡ್ಕೊಂಡು ಹೋಗ್ಬೇಕು. ಹ ನೀವು ಅಬ್ಸರ್ವ್ ಮಾಡ್ರಿ, ಎಷ್ಟೋ ಮನೆಯಲ್ಲಿ ನೀವು ಪೇಪರ್ ತರ್ಸಿರ್ತೀರಿ, ಟೀಪಾಯ್ ಮೇಲೆ ಇಟ್ಟಿರ್ತೀರಿ ಇಂಗ್ಲಿಷ್ ಪೇಪರ್, ನೀವು ಹೆಡ್ಡಿಂಗ್ ಬಿಟ್ರೆ ಇನ್ನೇನು ಓದಲ್ಲ. I bet you, I bet you. ಅದು ಸುಮ್ನೆ ಬಂದವ್ರ ಮುಂದೆ ನೋಡ್ಕೊಳಕ್ಕೆ ಈಗ ಪೇಪರ್ ತರ್ಸೋ ಶೋಕಿನ ಹೊರಟೋಯ್ತ್ ಬಿಡ್ರಿ. ಈಗ ನಾವು ಮಾತ್ರ ಹುಚ್ಚರು, ಓದೋ ಹುಚ್ಚರು ಮಾತ್ರ ಪೇಪರ್ ತರ್ಸ್ಕೊಳ್ಳೋದೀಗ. ನಾಲ್ಕ್ ನಾಲ್ಕು ಪೇಪರ್ ಇವತ್ತಿಗೂ ಓದ್ತೀನಿ ನಾನು ದಿನ ತರ್ಸ್ಕೊಂಡು, ಕನ್ನಡ ಪೇಪರು. ಇಂಗ್ಲಿಷ್ ಪೇಪರ್ ಇಟ್ಟರೆ ನಮ್ಮಲ್ಲಿ ಓದಲ್ಲ ಅಂದ್ರೆ ಎಲ್ಲರೂ ಅಂತ ಅಲ್ಲ, ನಾನು ಹೇಳ್ತಿರೋದು ಎಕ್ಸೆಪ್ಷನಲ್ ಕೇಸಸ್. ನಾವ್ ಯಾಕೆ ಕನ್ನಡಿಗರು ಎಷ್ಟು ನಿರಭಿಮಾನಿಗಳಾಗಿದ್ದೀವಿ ಅಂತ ಇವೆಲ್ಲ ನಿದರ್ಶನ. ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಪೇಪರ್ ರ್ಯಾಕ್ ಅಲ್ಲಿ ಕನ್ನಡ ಪೇಪರ್ ಇಡಲ್ಲ ಅಂತಂದ್ರೆ ಅರ್ಥ ಏನ್ರಿ? ಹೌದಲ್ಲ? ಅವಳು ಒಳಗಡೆ ಇಟ್ಕೊಂಡಿರ್ತಾಳೆ ಪ್ರಜಾವಾಣಿ, ಕನ್ನಡಪ್ರಭ, ವಿಜಯ ಕರ್ನಾಟಕ ಅಂತೆಲ್ಲ ಎಲ್ಲ ಪೇಪರ್ಗಳನ್ನ ಅವಳು ಕೆಳ ಕೇಳ್ದವ್ರಿಗೆ ಮಾಡ್ತಾ ಕೊಡ್ತಾರೆ ಅಂತಂದ್ರೆ, ನಮ್ ಕನ್ನಡದವ್ರು ಕೇಳಲ್ಲ. ಹತ್ತು ಜನ ಕೇಳಿದ್ರೆ ಅವಳು ಎಲ್ಲ ಕೇಳ್ತಿದಾರಪ್ಪ, ಅದ್ ಯಾಕೆ ಒಂದು ಎಕ್ಸ್ಟ್ರಾ ಕೆಲಸ ಅಂತ ರ್ಯಾಕಲ್ಲಿ ಇಡ್ತಾಳೆ. ಈಗ ಇಡ್ತಾ ಇರ್ಬೋದು, ಈಗ ಗೊತ್ತಿಲ್ಲ, ಈಗ ಈಗ ಇಡ್ತಾ ಇರ್ಬೋದು ಏರ್ಪೋರ್ಟ್ ಅಥಾರಿಟೀಸ್. ನಾನು ಹೋಗೋ ಕಾಲದಲ್ಲಿ ಇರ್ಲಿಲ್ಲ ಆ ತರ.
ನೋಡಿ ಹೇಗಿದೆ ಅಂತ. ಇದು ನನಗೆ ಪಿಂಚಾಯ್ತು. ಎರಡನೇದು, ಎರಡನೇ ಘಟನೆ ಇದು. ಏನಿದು ಎಲ್ಲೋ ಮಿಸ್ ಹೊಡಿತಾ ಇದೆ ಅನ್ಸೋದು. ನನಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ ನಂಗೆ, ದೇವರಣ್ಣ ನನಗೆ ಇದಕ್ಕೆಲ್ಲ ಏನ್ ಮಾಡ್ಬೇಕು ನನಗೆ ಗೊತ್ತಿಲ್ಲ. ಬಟ್ ಎಲ್ಲೋ ಇದು ಮಿಸ್ ಹೊಡಿತಾ ಇದೆ, ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ ಅನ್ಸೋದು ನನಗೆ. ನಮ್ ಬಗ್ಗೆ ನಾವು ಹೇಳ್ಕೊತಾ ಇಲ್ವಲ್ಲ, ನಮ್ ಬಗ್ಗೆ ಹೇಳ್ಕೊಳಕ್ ನಮ್ಗೇನು ಗೊತ್ತೇ ಇಲ್ಲ. ಫಸ್ಟ್ ಆಫ್ ಆಲ್ ನನಗೂ ಆಗೇನು ಗೊತ್ತಿಲ್ಲ. ಅಂದ್ರೆ ನನಗೆ ಸಿ ಇಲ್ಲಿ ಏನು ಇನ್ನೊಂದು ಹೇಳ್ತೀನಿ ಅಂದ್ರೆ, ನಾನು ಬಾಲ್ಯದ ಕಥೆಗಳನ್ನ ನಿಮ್ಗೆ ಹೇಳ್ಬೇಕಾದ್ರೆ ಇದನ್ನೆಲ್ಲ ನಾನು ಹೇಳ್ತೀನಿ ಇನ್ನೊಂದ್ಸಲಿ. ನಾವು ಮೈಸೂರಿಯನ್ಸ್ ಹುಟ್ಟಿರೋ ನಾವೆಲ್ಲ ನಮ್ ಸಿಕ್ಸ್ಟೀಸ್ ಅಲ್ಲೆಲ್ಲ ನಾವು ಹುಟ್ಟಿದಾಗ ಬೈ ಡಿಫಾಲ್ಟ್ ನಮ್ಮ ಹತ್ರ ಒಂದು ಇನ್ನೂರು ಕಥೆ ಇರುತ್ತೆ ನಮ್ಗೆ ಗೊತ್ತಿರುವಂತ ಇತಿಹಾಸ. ಯಾಕಂದ್ರೆ ನಾವು ಅಲ್ಲಿ ಮಹಾರಾಜರ ಮಡಿಲಲ್ಲಿ ಬೆಳೆದ ಮಕ್ಕಳು ನಾವೆಲ್ಲ. ಲಿಟರಲಿ ನಾನು ಹೇಳೋ ಪ್ರತಿ ಅಕ್ಷರನೂ ಸತ್ಯನೇ. ಮಹಾರಾಜರ ಮಡಿಲಲ್ಲಿ ಇಟ್ಕೊಂಡು ನಮ್ಮನ್ನೆಲ್ಲ ಬೆಳೆಸ್ಬಿಟ್ರು. ನಾವೆಲ್ಲ ಅವ್ರ ಮಕ್ಕಳೇನೆ. ರಾಜ ಪ್ರತ್ಯಕ್ಷ ದೇವತ ಅಲ್ವಾ, ನಮ್ಗೆ ರಾಜನೇ ಪ್ರತ್ಯಕ್ಷ ದೇವರು. ಸೊ ಹಾಗಾಗಿ ನಮ್ಗೆ ಅವರ ಕಥೆಗಳು, ಅವ್ರ ಓಡಾಟಗಳು, ದಸರಾ ಹಬ್ಬಗಳು, ಅವ್ರ ಜಂಬೂ ಸವಾರಿ, ಅವರ ದರ್ಬಾರು ಎಲ್ಲ ನಾವು ಕಣ್ಣಿಂದ ನೋಡಿದವರು ಅಲ್ವಾ. ಸೊ ಅವೆಲ್ಲ ನನಗೆ ಗೊತ್ತಿತ್ತು, ಇಲ್ಲ ಅಂತಲ್ಲ. ಆದ್ರೆ ಇದನ್ನ ಹೇಳ್ಕೋಬೇಕು ಹೆಂಗೆ, ಅದಕ್ಕೊಂದು ವೇದಿಕೆ ಇರ್ಲಿಲ್ಲ, ಅರ್ಥ ಆಯ್ತಲ್ಲ. ಅವಾಗ ನನಗೆ ಇದೆಲ್ಲ ಮಾಡಿ ಯೂಟ್ಯೂಬ್ ಮಾಡಿ ಹೇಳ್ಬೇಕು ಅನ್ನೋ ಐಡಿಯಾನು ಇರ್ಲಿಲ್ಲ. ನಮ್ಗೇನು ಕೆಲ್ಸಕ್ಕೆ ಹೋಗ್ಬೇಕು, ಬರ್ಬೇಕು, ಇಷ್ಟೇ ಎಲ್ಲ. ನಿಮ್ಗೆ ಹೆಂಗೆ ನಮ್ಗೆಲ್ಲ ರೆಗ್ಯುಲರ್ ಆಗಿ ಎಲ್ರಿಗೂ ಏನ್ ಯೋಚನೆ ಮಾಡ್ತಾರೆ ಅಷ್ಟೇ ನಾನು ಯೋಚನೆ ಮಾಡ್ತಾ ಇದ್ದಿದ್ದು. ಆದ್ರೆ ಈ ಬದುಕಲ್ಲಿ ನಡೆದಂತ ಈ ಎರಡು ಮೂರು ಘಟನೆಗಳು ನನ್ನ ಯೋಚನೆ ಮಾಡೋ ತರ ಮಾಡ್ತು. ಓಹೋ, ಇದು ಹಿಂಗೆ, ಕನ್ನಡಿಗರು ಹಿಂಗೆ. ಬೀಚಿ ಅವ್ರದ್ದು ಒಂದು ಪ್ರಸಂಗನೂ ಇಲ್ಲಿ ನಾನು ತಗೊಳ್ತೀನಿ. ಬೀಚಿ ಅವರು ಮುಂಚೆ ಇಂಗ್ಲಿಶಿನ ಈ ಇಂಗ್ಲಿಶಿನ ಅತ್ಯಾಪ್ತ ಸ್ನೇಹಿತ ಇಂಗ್ಲಿಷ್ಗೆ. ಹಿ ಈ ಅವ್ರು ಅಷ್ಟು ಹಿ ಲವ್ಸ್ ಇಂಗ್ಲಿಷ್, ಅಷ್ಟು ಪ್ರೀತಿಸ್ತಾ ಇದ್ರು ಇಂಗ್ಲಿಷ್ನ. ಒಮ್ಮೆ ಅವರು ಅವ್ರ ಪತ್ನಿ ರೈಲಲ್ಲಿ ಪ್ರಯಾಣ ಮಾಡ್ಬೇಕಾದಂತ ಕಾಲದಲ್ಲಿ ಅವ್ರ ಪತ್ನಿ ಅವ್ರವ್ರಿಗೊಂದು ಪುಸ್ತಕ ಕೊಡ್ತಾರೆ, ಕನ್ನಡ ಪುಸ್ತಕ ಓದಿ ಇದು ತುಂಬಾ ಚೆನ್ನಾಗಿದೆ ಅಂತ. ಬೀಚಿ ಅವ್ರು ಏನ್ ಹೇಳ್ತಾರೆ, ಕನ್ನಡ ಪುಸ್ತಕನ ಬೀಚಿ ಓದ್ತಾ ಇದ್ದಾನೆ ಅಂತ ಯಾರಾದ್ರೂ ನೋಡಿದ್ರೆ ಏನಾಗ್ಬೇಡ ನನ್ ಮರ್ಯಾದೆ ಅಂತ ಕೇಳ್ತಾರೆ. ಸೀರಿಯಸ್ಲಿ, ಕನ್ನಡ ಪುಸ್ತಕ ನಾನು ಓದ್ತಾ ಇದ್ದೀನಿ ಅಂತ ಯಾರು ನೋಡ್ಕೊಂಡ್ರೆ ಏನಾಗ್ಬೇಡ ನನಗೆ, ಚಾನ್ಸ್ ಇಲ್ಲ, ನಾನು ಓದಲ್ಲ ಅಂತಾರೆ. ಆದ್ರೆ ಅವ್ರ ಪತ್ನಿ ಹಠ ಬಿಡೋದಿಲ್ಲ, ಇಲ್ಲಿ ಈ ಪುಸ್ತಕ ನೀವು ಓದ್ಲೇಬೇಕು ಅಂತ. ಆಗ ಬೀಚಿಯವರು ಇಂಗ್ಲಿಷ್ ಪುಸ್ತಕದ ಒಳಗಡೆ, if I remember if I remember correctly, Illustrated Weekly ಅಂತ ಒಂದು ಬರ್ತಾ ಇತ್ತು. ಆ ವೀಕ್ಲಿ ಒಳಗಡೆ ಅದನ್ನ ಇಟ್ಕೊಂಡು ಓದ್ತಾರೆ. ಆ ಪುಸ್ತಕ ಚಿಕ್ಕ ಪುಸ್ತಕ, ವೀಕ್ಲಿ ದೊಡ್ಡದು ದೊಡ್ಡದು ಸ್ವಲ್ಪ, ಅದ್ರೊಳಗಡೆ ಇಟ್ಕೊಂಡು ಇದನ್ನ ಓದ್ತಾರೆ. ಅದು ಓದಿ ಮುಗಿಸೋ ಅಷ್ಟೊತ್ತಿಗೆ ಕಣ್ಣೀರಾಗೋಗಿರ್ತಾರೆ. ಅವತ್ತಿಂದ ಅವರು ಕನ್ನಡನ ಪ್ರಾಣದಂತೆ ಪ್ರೀತಿಸ್ತಾರೆ. ಅದು ತರಾಸು ಅವರ ಪುಸ್ತಕ, ಅದು ತರಾಸು ಅವರ ಹಂಸಗೀತೆನ ಯಾವ್ದು ಪುಸ್ತಕ ಅದು ಒಟ್ಟಿನಲ್ಲಿ ಆ ಪುಸ್ತಕ. ಹೀಗೆ ನಮ್ಮ ಮನಸ್ಥಿತಿ ಹೀಗಿತ್ತು, ನಮ್ಮ ಮನಸ್ಥಿತಿ ಹೀಗಿತ್ತು. ಕನ್ನಡ ಓದ್ಬೇಕು ಅಂತಂದ್ರೆ ನಮ್ಗೊಂಥರ ಗಿಲ್ಟು, ಕನ್ನಡದಲ್ಲಿ ಮಾತಾಡ್ಬೇಕು ಅಂದ್ರೆ ನಮ್ಗೊಂಥರ ಗಿಲ್ಟು, ಆ ಕನ್ನಡಿಗರು ಅಂತ ಹೇಳ್ಕೋಬೇಕು ಅಂದ್ರೆ ನಮ್ಗೊಂಥರ ಗಿಲ್ಟು.
ಈ ಈ ಘಟನೆಗಳು ನನ್ನನ್ನು ಯೋಚನೆ ಮಾಡೋ ಥರ ಮಾಡ್ತು. ಈ ಘಟನೆಗಳು ಏನಾದ್ರೂ ಮಾಡ್ಬೇಕಲ್ಲ, ಏನಾದ್ರೂ ಮಾಡ್ಬೇಕಲ್ಲ ಅಂತ ಅನ್ಸ್ತಾ ಇರೋದು. ಅದೆಲ್ಲೋ ಮನಸ್ಸಿನ ಮೂಲೆಯಲ್ಲಿ ಅದು ಒಂದು ಸುಪ್ತವಾಗಿ ಕೂತ್ಬಿಟ್ಟಿತ್ತು ನನಗೆ. ನನ್ನ ಈ ಇಂಜಿನಿಯರಿಂಗ್ ಕೆಲಸಗಳು, ಈ ನನ್ನ ಸ ನಂದು ವರ್ಕ್ ಲೈಫ್ ಬ್ಯಾಲೆನ್ಸು, ಇದೆಲ್ಲದರ ಮಧ್ಯೆ ಇದೊಂದು ಸುಪ್ತವಾಗಿ ನನ್ನ ಒಳಗಡೆ ಇದು ಏನಾದ್ರೂ ಇದಕ್ಕೊಂದು ಮಾಡ್ಬೇಕಲ್ಲ ಇದಕ್ಕೆ ಅಂತ ಇತ್ತು. ಒಟ್ಟಿನಲ್ಲಿ ನಮ್ ನಮ್ಮ ವೈಭವವನ್ನು ಹೇಳ್ಬೇಕು, ನಮ್ಮ ಕನ್ನಡವನ್ನು ನಾವು ಹೇಳ್ಬೇಕು ಅನ್ನೋದಿತ್ತು. ಹೆಂಗಿದು, ಹೆಂಗ್ ಶುರು ಮಾಡೋದು ಇವೆಲ್ಲ ನನ್ಗೆ ಗೊತ್ತಿರ್ಲಿಲ್ಲ. ಹೆಂಗ್ ಶುರು ಮಾಡೋದು ಇದನ್ನ, ಯಾಕೆ ಶುರು ಮಾಡೋದು ಏನ್ ನಂಗೆ ಗೊತ್ತಿಲ್ಲ. ಜನಕ್ಕೆ ತಲುಪಿಸೋದು ಅನ್ನೋದಷ್ಟೇ ನನ್ನ ಮನಸ್ಸಲ್ಲಿ ಇದ್ದಿದ್ದು. ಅವತ್ತಿಗೂ ಇವತ್ತಿಗೂ ಸಾಯೋವರೆಗೂ ನನ್ನ ಮನಸ್ಸಲ್ಲಿ ಇರೋದು ಇದೊಂದೇ, ಈ ಮಾಹಿತಿಗಳನ್ನ ಜನಕ್ಕೆ ತಲುಪಿಸೋದು ಹೇಗೆ, ಇಷ್ಟೇ ನನ್ನ ಮನಸ್ಸಲ್ಲಿರೋದು. ಜನ ಎಲ್ಲ ನೋಡ್ಬೇಕು ಇದನ್ನ, ಜನ ಎಲ್ಲ ತಿಳ್ಕೊಬೇಕು ಅಂತ ನಾನು ಊರೂರು ಅಲಿತಾ ಇದ್ದೀನಿ, ನೀವೆಲ್ಲ ನೋಡ್ತಾ ಇದ್ದೀರಾ. ಅವಾಗ ನಾನು ಬೆಂಗಳೂರಿಗೆ ಬಂದಾಗ ಈ ಎಲ್ಲ ಘಟನೆಗಳು ಹಂಗೆ ಇದಾಗ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲೂ ನಾನು ಇದ್ದಾಗ ಒಂದ್ಸರಿ ಸರಿ ದಸರಾ ಬಂತು. ದಸರಾ ಬಂದಾಗ ನಾನು ಸೋಷಿಯಲ್ ಮೀಡಿಯಾ ಒಂದು ನಾಲ್ಕು ನಾಲ್ಕು ಲೈನು ನನ್ನ ಬದುಕಿನ ಕಥೆಗಳನ್ನು ಬರೆಯುವಂತ ಒಂದು ಹವ್ಯಾಸ ಇಟ್ಕೊಂಡಿದ್ದೆ. ಚೆನ್ನಾಗಿ ಬರಿತೀಯ ನೀನು ಅಂತ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು. ಸರಿ, ದಸರಾ ಬಂದಾಗ ಆ ದಸರಾ ಎರಡ್ ಸಾವಿರದ ಹದಿನೇಳಕ್ಕೋ ಏನೋ, ಈ ಎರಡ್ ಸಾವಿರದ ಹದಿನಾರು ಹದಿನೇಳರ ಕಾಲ ಇದು. ನಾನು ಮಹಾರಾಜ ದೇವಾಂಶ ಸಂಭೂತ ರಾಜಶ್ರೀ ನಾಲ್ವಡಿ ಕೃಷ್ಣರಾಜರ ಒಡೆಯರ್ ಬಗ್ಗೆ, ನನ್ನ ಪ್ರೀತಿಯ ಒಡೆಯರ್ ಬಗ್ಗೆ ಒಂದು ನಾಲ್ಕು ಸಾಲು ಬರೆದು ಹಾಕ್ತೆ, ನಾಲ್ಕರಿಂದ ಎಂಟು ಸಾಲು. ಎಲ್ಲ ಬಹಳ ಖುಷಿ ಆಗೋಯ್ತು, ಎಲ್ರಿಗೂ ರೋಮಾಂಚನ ಆಗೋಯ್ತು. ಏಯ್ ಅದ್ಭುತವಾಗಿದೆ ಅದ್ಭುತವಾಗಿದೆ, ಇದನ್ನ ಕಂಟಿನ್ಯೂ ಮಾಡಿ ನೀನು ಅಂತಂದು. ನನ್ಗೊಂಥರ ಹುರುಪು ತುಂಬಿತು. ಈ ಈ ಕಾಲದಲ್ಲಿ ನನ್ನ ಸ್ನೇಹಿತ ಹೇಮಂತನ್ ನಾನು ನೆನ್ಸ್ಕೋಬೇಕು. ನನ್ನ ಪ್ರಾಣ ಸ್ನೇಹಿತ ಹೇಮಂತ, ಅವನು ನನ್ನ ಕಣ್ಣುಗಳಿದ್ದ ಹಾಗೆ, ನನ್ನ ಹೃದಯ ನನ್ನ ಕಣ್ಣುಗಳು ಎಲ್ಲ ಅವನೇನೆ ಹೇಮಂತ. ನನಗಿಂತ ನನ್ನ ಬಗ್ಗೆ ಹೆಚ್ಚಿಗೆ ತಿಳ್ಕೊಂಡಿರೋನು ಅವನೇನೆ ಹೇಮಂತ, ನನ್ನ ಬಾಲ್ಯ ಸ್ನೇಹಿತ. ಅವ್ನು ಬಹಳ ಸಪೋರ್ಟ್ ಮಾಡ್ದ, ಧರ್ಮ ಇಲ್ಲ ಇದನ್ನ ಬರಿಬೇಕು ಬರಿಬೇಕು ನೀನು ಇದನ್ನ ಬರಿಬೇಕು ಅಂತ. ಸರಿ, ಆವಾಗ ನಾನು ಹೇಳಿದ್ನಲ್ಲ, ನನಗೆ ಗೊತ್ತಿರೋ ಕಥೆಗಳು ಅಂತ ನಾನು ಹೇಳಿದ್ನಲ್ಲ, ಏನನ್ನು ಓದೋದಲ್ಲೇ ನಮ್ಮ ಹತ್ರ ಒಂದು ಒಂದಿಷ್ಟು ಒಂದಿಷ್ಟು ಕಥೆ ಇತ್ತು ರೀ. ಇವತ್ತಿಗೂ ಏನು ಓದ್ ಅದಕ್ಕೇನು ಓದೋದ್ ಬೇಕಲ್ಲ. ಯಾಕಂದ್ರೆ ನಾನು ಯಾವಾಗಲೂ ಹೆಮ್ಮೆಯಿಂದ ಒಂದು ಮಾತು ಹೇಳ್ಕೊತೀನಿ, ಯಾರೇ ಹೊರಗ್ನವ್ರು ಮೈಸೂರಿನ ಇತಿಹಾಸ ಹೇಳಲಿ ಬರೀಲಿ, ನನ್ಗೆ ಅವ್ರಿಗಿಂತ ಒಂದು ಗುಲ್ಗಂಜಿ ತೂಕ ಜಾಸ್ತಿ ಗೊತ್ತು ಅನ್ನೋ ಹೆಮ್ಮೆ ಜಂಬ ನನ್ನೊಳಗಿದೆ. ಯಾಕೆಂದ್ರೆ ಅದು ನಮ್ಮ ಮನೆ ಕತೆ, ರಾಜರ ಕತೆ ಅಲ್ಲ, ಅದು ನಮ್ಮ ಮನೆ ಕತೆ. ನೀವು ಹೇಳ್ತಾ ಇದ್ದೀರಲ್ಲ ಮೈಸೂರು ಇತಿಹಾಸ, ಅದು ನಮ್ಮ ಮನೆ ಕತೆ ಅಂತ ನಾನು ಎಲ್ರಿಗೂ ಹೇಳ್ತೀನಿ. ಇದು ನನ್ನ ಜಂಬವೂ ಹೌದು, ನನ್ನ ಸೌಭಾಗ್ಯವೂ ಹೌದು, ನನ್ನ ಹೆಮ್ಮೆಯೂ ಹೌದು, ನನ್ನ ಪೂರ್ವಾರ್ಜಿತ ಪುಣ್ಯವೂ ಹೌದು ಮೈಸೂರಿನ ಇತಿಹಾಸ. ಯಾಕೆಂದ್ರೆ ಇವ್ರು ಏನ್ ಬರೀತಾರಲ್ಲ, ಆ ಬೀದಿಗಳಲ್ಲಿ ನಾನು ಓಡಾಡಿದ್ದೀನಿ, ಆ ಅರಮನೆಗಳಲ್ಲಿ ನಾನು ಊಟ ಮಾಡಿದ್ದೀನಿ. ಹಾ, ನಮ್ಮಮ್ಮ ಪೂಜೆಗೆ ಹೂ ತಗೊಂಬ ಅಂದ್ರೆ ಸಮ್ಮರ್ ಪ್ಯಾಲೇಸ್ ಇಂದ ತರ್ತಾ ಇದ್ವಿ ರೀ ನಮ್ಮ ಮನೆಗೆ ಹೂವನ್ನ. ಏನು ಮಹಾರಾಜರ ಸಮ್ಮರ್ ಪ್ಯಾಲೇಸ್, ಅಲ್ಲಿಂದ ಹೂ ತಂದು ನಮ್ಮ ಮನೆ ಪೂಜೆ. ಇವತ್ತೆಲ್ಲ ನಿಮ್ಗೆ ಆಶ್ಚರ್ಯ ಆಗ್ಬೋದು ಅದು. ಹಾಗೆ ಬೆಳೆದ್ವು ನಾವು, ಬಂಗಾರದಂತ ಬಾಲ್ಯ ನಮ್ದೆಲ್ಲ.
ಸೊ ಹಾಗಾಗಿ ನನ್ಗೆ ಈ ಇದು ಹೆಮ್ಮೆ, ಜಂಬ, ಆ ಒಂಥರ ಒಂಥರ ಇದೆ ನನಗೆ, ಒಂಥರ ಏನಂತಾರೆ ಅದಕ್ಕೆ ಆ ಅನ್ನುವಂಥ ಭಾವ ಎಲ್ಲ ಇದೆ ನನಗೆ ಇದೆಲ್ಲ ಬಂದಾಗ. ಸೊ ಇದೊಂದು ಇಪ್ಪತ್ತು ಕತೆ ನಾನು ಹೇಳ್ದಲ್ಲ, ಇವೆಲ್ಲ ಎಲ್ರಿಗೂ ಗೊತ್ತಿದೆ ಬೈ ಡಿಫಾಲ್ಟ್. ನಾನು ಯಾವಾಗಲೂ ಇನ್ನೊಂದು ಮಾತು ಹೇಳ್ತೀನಿ, ನಾನು ಹೇಳೋ ಕಥೆಗಳು ಮೈಸೂರಿನ ಬಗ್ಗೆ ನನ್ನೊಬ್ಬನಿಗೆ ಮಾತ್ರ ಗೊತ್ತಿರೋದಲ್ಲ, ಇಡೀ ಮೈಸೂರು ದೇಶದ ಜನಕ್ಕೆ ಇದು ಗೊತ್ತು. ಅವರೆಲ್ಲರ ಪ್ರತಿನಿಧಿಯಾಗಿ ನಾನು ಈ ಮಾತನ್ನು ಹೇಳ್ತೀನಿ ಅಂತ ನಾನು ಹೇಳ್ತಾ ಇರ್ತೀನಿ. ಇದು ನನಗೊಬ್ಬನಿಗೆ ಗೊತ್ತು ಅನ್ನೋದು ಯಾವ ಜಂಬವೂ ನನ್ನಲ್ಲಿಲ್ಲ, ಅವರೆಲ್ಲರ ಪ್ರತಿನಿಧಿ ನಾನು ಹೇಳ್ತಾ ಇದ್ದೀನಿ. ಇದನ್ನ ನೀವು ನಮ್ಮ ಬೀದಿನಲ್ಲಿ ಮೈಸೂರಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ, ಎಲ್ರಿಗೂ ಇದು ಗೊತ್ತು. ಯಾಕೆಂದ್ರೆ ಅವರು ಎಲ್ಲ ನನ್ನ ಸಹಪಾಠಿಗಳಾಗಿ, ನನ್ನ ಜೊತೆಗಾರರಾಗಿ ಇದನ್ನೆಲ್ಲ ನೋಡಿದೀವಿ, ನಾವೆಲ್ಲ ಒಟ್ಟಿಗೆ ಅನುಭವಿಸಿದ್ದೀವಿ Mysoorina kathegalu. ಹಾಗಾಗಿ ಆಯ್ತು ಬರೀ ಬರೀ ಅಂತಂದಾಗ ನಾನು ಮತ್ತಷ್ಟು ಮಹಾರಾಜರ ಬಗ್ಗೆ, ಅವತ್ತಿನ ಘಟನೆಗಳ ಬಗ್ಗೆ, ನಾವು ನೋಡಿದಂಥ ದಸರಾದ ಬಗ್ಗೆ, ನಾವು ನೋಡಿದಂಥ ಮೈಸೂರಿನ ಬಗ್ಗೆ ಬರ್ಕೊಂಡು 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 ಹೋದೆ. ಎಲ್ಲ ಆದ್ಮೇಲೆ ಒಂದೊಂದು ತುಂಬಾ ಕಥೆಗಳು ಬರ್ದೆ, ಐವತ್ತು ಅರವತ್ತು ನೂರು ಎಷ್ಟೋ ಕಥೆ ಆಗೋಯ್ತು. ಇದೆಲ್ಲ ಸೇರ್ಸೊಂದು ಬುಕ್ ಮಾಡೋಣ ಅನ್ನೋ ಥರ ಆಯ್ತು. ಆಗೊಂದು ಪುಸ್ತಕ ಬರ್ದೆ. ಆಗ ನನ್ಗನ್ಸ್ತು, ಎಸ್, ಇದೇ ನಾನು ಮಾಡ್ಬೇಕಾಗಿರೋದು, ಇದನ್ನೇ ನಾನು ಮಾಡ್ಬೇಕಾಗಿರೋದು ಅಂತ. ಏನ್ ಮಾಡ್ಬೇಕು ನಾನು? ಪುಸ್ತಕ ಮಾಡಿದ್ರೆ ಜನಕ್ಕೆಲ್ಲ ಗೊತ್ತಾಗೋಗುತ್ತೆ, ಪುಸ್ತಕ ಮಾಡಿದಾಗ ಜನಕ್ಕೆಲ್ಲ ಗೊತ್ತಾಗುತ್ತೆ, ಜನ ಓದ್ತಾರೆ, ಜನ ತಿಳ್ಕೊತಾರೆ. ಎಸ್, ಬಹುಕಾಲದ ಆಸೆ ನಂದು ಕೈಗೂಡ್ತು, ನನ್ನ ಬಹುಕಾಲದ ಆಸೆ. ನಾನು ಸೌದಿಲಿದ್ದಾಗ ಇದೆಲ್ಲ ತಿಳಿಸ್ಬೇಕು ಅನ್ಕೊಂಡಿದ್ದೆ, ಈಗ ತಿಳಿಸ್ಬಿಟ್ಟೆ ಅಂತ ನಾನು ಬಹಳ ಖುಷಿಯಾಗೋಯ್ತಾಗ. ಎಸ್, ನಾನು ಇದಾಯ್ತು ಅಂತ ಬಹಳ ಒಂದು ಆ ಇದಾಯ್ತು, ನನಗೆ ಹೆಮ್ಮೆ ಆಯ್ತು. ನೋಡಿ, ನಾನು <laughs> ಇದು ನನ್ನ ಪುಸ್ತಕ ನೀವೆಲ್ಲ ಓದಿದ್ದೀರಿ ನೀವೇ. ಇದೊಂದು ಪುಸ್ತಕ, ನನ್ನ ಬಹುಕಾಲದ ಆಸೆ ಈ ಪುಸ್ತಕ ಬರಿಬೇಕು ಅಂತಿತ್ತು, ಬರ್ದೆ. ಬರ್ದವನು ಪ್ರಕಟನೂ ಬರ್ದೆ, ಜನ ಬಹಳ ಖುಷಿನೂ ಪಟ್ರು, ತಗೊಂಡು ಓದಿದ್ರಿ, ನೀವೆಲ್ಲ ತಗೊಂಡು ಓದಿದ್ರಿ, ಹಾ ಚೆನ್ನಾಗಿದೆ ಬರೀ ಬರೀ ಅಂತ ಅನ್ನಿಸ್ತಾ ಇದ್ರಿ. ಆದ್ರೆ ನನ್ನ ಮನ್ಸಲ್ಲಿ ಎಲ್ಲೋ ನನಗೆ ಇದೊಂದು ಕಾಡ್ತಾ ಇತ್ತು, ಜನನ್ ತಲುಪ್ಬೇಕಿದು. ಈಗ ಇವತ್ತಿಗೆ ನಾನು ಬರೆದು ಇವತ್ತು ಆರು ಏಳು ವರ್ಷ ಮೇಲಾಗಿದೆ, ಹತ್ತು ಸಾವಿರ ಜನ ತಲುಪಿರ್ಬೋದು, ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನನು ತಲುಪಿರ್ಬೋದು, ನನಗೆ ಗೊತ್ತಿಲ್ಲ, ಅಥವಾ ಐವತ್ತು ಸಾವಿರ ಜನನೇ ತಲುಪಿರ್ಬೋದು. ಆದ್ರೂ ಇದು ಸಂಖ್ಯೆ ಕಡಿಮೆ. ನಾವು ಏಳು ಕೋಟಿ ಕನ್ನಡಿಗರಿದ್ದೀವಿ, ಆಯ್ತಾ? ಅದರಲ್ಲಿ ವಲಸಿಗರನ್ನ ಬಿಟ್ಟರೆ ಒಂದು ನಾಲ್ಕು ಕೋಟಿ ಅಂತಾರ ಒರಿಜಿನಲ್ ಕನ್ನಡಿಗರಿದ್ದೀವಿ. ಮೈಸೂರು ದೇಶದವರೇ ಒಂದ್ ಎರಡು ಕೋಟಿ ಇದೀವಿ. ಐವತ್ ಸಾವಿರ ಸಂಖ್ಯೆಗೆ ಎರಡು ಕೋಟಿ ಎಲ್ಲಿ ಎಲ್ಲಿ ಬಂತು ಅಲ್ವಾ? ನಾನು ಇದನ್ನ ಮನೆ ಮನೆಗೆ ತಲುಪಿಸ್ ದುಡ್ಡು ಮಾಡ್ಬೇಕು ಅಂತಲ್ಲ, ಮನೆ ಮನೆಗೆ ವಿಚಾರ ತಲುಪಿಸ್ಬೇಕು. ಪಂಡಿತ ಗಳಗನಾಥರು ಗಳಗನಾಥರು ಪ್ರಾತಸ್ಮರಣೀಯ ಗಳಗನಾಥರು ನಮ್ಮ ಕನ್ನಡದ ಸೇವೆ ಮಾಡಿದಂತ ಮೊದಲಿಗ ತನ್ನ ಹಸಿಬೆಯಲ್ಲಿ ಕನ್ನಡ ಪುಸ್ತಕಗಳನ್ನ ಎತ್ಕೊಂಡು ಮಾರ್ಕೊಂಡು ಹೋಗ್ತಾ ಇದ್ರು. ಅವ್ರಿಗೇನಿತ್ತು, ದುಡ್ಡು ಮಾಡ್ಬೇಕು ಅಂತಿತ್ತ? ಇಲ್ಲ, ಕನ್ನಡ ಸರಸ್ವತಿಯನ್ನ ಮನೆ ಮನೆಗೆ ತಲುಪಿಸ್ಬೇಕು ಅಂತಿತ್ತು. ಎಂತೆಂಥ ಕನ್ನಡದ ಪರಿಚಾರಕರನ್ನ ಈ ನಾಡು ಕಂಡಿದೆ ಗೊತ್ತೇನ್ರಿ? ಅವ್ರ ಮುಂದೆ ನಾವೆಲ್ಲ ಧೂಳು ಸಮ ಅಲ್ವಾ? ಸೊ ಇದನ್ನ ಏನೋ ಮಾಡ್ಬೇಕಲ್ಲ, ಏನೋ ಮಾಡ್ಬೇಕಲ್ಲ ಅನ್ನೋದಿತ್ತು. ಆಯ್ತು, ಇದೊಂದು ಐವತ್ತು ಕತೆ ಇತ್ತು ಈ ಪುಸ್ತಕದಲ್ಲಿ, ಐವತ್ತು ಕತೆ ಇತ್ತು. ಇನ್ನೊಂದು ಐವತ್ತು ಕತೆಗೆ ಇನ್ನೊಂದು ಇನ್ನೊಂದು ಐವತ್ತು ಕತೆ ಇನ್ನೂ ನೂರು ಕತೆ ಇದೆ ಇತ್ತು ನನ್ನ ಹತ್ರ. ಆಯ್ತು ಬರೆಯೋಣ ಅಂತನೂ ಬರ್ದೆ. ಆದ್ರೂ ಯಾಕೋ ನನಗೆ ಮನ್ಸಿಲ್ಲ ಅದನ್ನ ಪ್ರಕಟ ಮಾಡ್ಬೇಕು, ಯಾಕೋ ಮನ್ಸಿಲ್ಲ. ಎರಡು ರೀಸನ್, ಒಂದು ಜನನ್ ತಲುಪ್ತಾ ಇಲ್ಲ, ಜನನ್ ತಲುಪಬೇಕು ತಲುಪಬೇಕು ಅನ್ನೋದೊಂದು.
ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಕೂತಿದ್ದಾಗ ಒಂದು ರಾತ್ರಿ ಹತ್ತು ಗಂಟೆಯಲ್ಲಿ ಒಂದು ಯೋಚನೆ ಬಂತು. ಅವಾಗ ನಾನು Bengaluru war war between Tipu Sultan and Lord Cornwallis ಆ ಪ್ರಸಂಗ ಬರಿತಾ ಇದ್ದೆ. ಅದನ್ನು ಬರಿಬೇಕಾದಂತ ಕಾಲಕ್ಕೆ ಅದು ಸ್ವಲ್ಪ ದೊಡ್ಡ ಕತೆ. ಸೆವೆಂಟೀನ್ ನೈನ್ಟಿ ಒನ್ ಅಲ್ಲಿ ವಾರ್ ಹೇಗಾಯ್ತು, ಹೇಗೆ ರಾಬರ್ಟ್ ಹೋಮ್ಸ್ ಬಂದ, ಹೇಗೆ ಇವರು ಲಾರ್ಡ್ ಕಾರ್ನ್ವಾಲಿಸ್ ಬೆಂಗಳೂರನ್ನು ಬರೆದ್ರು, ಬೆಂಗಳೂರಿನ ಪಕ್ಷಿ ನೋಟ ಹೇಗೆ ಬರೆದ್ರು, ತುಂಬಾ ರೋಮಾಂಚಕವಾದಂತ ಕತೆ. ಎಲ್ಲಿ ಯುದ್ಧ ಆಯ್ತು, ಎಲ್ಲಿ ಸೈನಿಕರು ಸತ್ರು, ಇದೆಲ್ಲ ತುಂಬಾ ರೋಮಾಂಚಕಾರಿಯಾದಂತ ಕತೆ. ನನಗನ್ನಿಸ್ತು, ಇದೆಲ್ಲ ಕತೆನ ಈ ಯುದ್ಧ ನಡೆದ ಜಾಗದಲ್ಲೇ ನಿಂತ್ಕೊಂಡು ಹೇಳ್ಬಿಟ್ರೆ ಹೆಂಗೆ ಜನಕ್ಕೆ? ಹ? ಯುದ್ಧ ನಡೆದ ಜಾಗದಲ್ಲೇ ನಿಂತ್ಕೊಂಡು ಹೇಳ್ಬಿಟ್ರೆ ಹೇಗೆ ಜನಕ್ಕೆ ಅಂತ ಅನ್ನಿಸ್ತು ನನಗೆ. ಇದೇ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಮೊದಲನೇ ವಿಡಿಯೋ. ಬೆಳಗ್ಗೆ ಎದ್ದು ನನ್ನ ಸ್ನೇಹಿತ ಶಿವಸ್ವರೂಪ, ಅವನನ್ನು ನಾನು ನೆನ್ಸ್ಕೋಬೇಕು. ಹಾ ಶಿವಸ್ವರೂಪನಿಗೆ ಫೋನ್ ಮಾಡಿದೆ, ರಾತ್ರಿ ಹತ್ತುವರೆಗೆ ಫೋನ್ ಮಾಡಿದೆ. ಹೇಳು ಗುರು ಅಂದ. ಬ್ರದರ್, ಹಿಂಗ್ ನಾಳೆ ಬೆಳಗ್ಗೆ ಒಂದು ವಿಡಿಯೋ ಮಾಡೋಣ, ಬೆಳಗ್ಗೆ ಬಂದ್ಬಿಡು ಕೆ ಆರ್ ಮಾರ್ಕೆಟ್ಗೆ. ಹಾ ಬರ್ತೀನಿ. ಬೆಳಗ್ಗೆ ಕೆ ಆರ್ ಮಾರ್ಕೆಟ್ ಕೆಳಗಡೆ ನಿಂತ್ಕೊಂಡು ಮಾಡ್ಬೇಕಾಯ್ತು. ಕೆ ಆರ್ ಮಾರ್ಕೆಟ್ ಬೆಳಗಿನ ಆರು ಗಂಟೆಯಲ್ಲಿ ಹೆಂಗಿರುತ್ತೆ ಗೊತ್ತಾಗಲ್ಲ, ಗಿಜಿ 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 ಅಂತ ಇರುತ್ತೆ. ಆಗ ನಂತರ ಮೈಕ್ ಆಗ್ಲಿ ಇನ್ನೊಂದಾಗ್ಲಿ, ಈಗ್ಲೂ ಇಲ್ಲ ಅಂತ ಇಟ್ಕೊಳ್ರಿ, ಒಂದು ಬೇಸಿಕ್ ಮೈಕ್ ಇಟ್ಕೊಂಡೆ ಜೀವನ ಮಾಡ್ತಾ ಇದ್ದೀನಿ. ಆಗ ಇದು ಇರ್ಲಿಲ್ಲ ನಂತರ. ಇದೆಲ್ಲ ಇದೆ ಗ್ಯಾಡ್ಜೆಟ್ಸ್ ಅಂತಾನೂ ನನಗೆ ಗೊತ್ತಿಲ್ಲ ಆಗ. ಸರಿ, ಆವಾಗ ಅವ್ನು ಕರ್ಕೊಂಡು ಹೋಗಿ ಮೊದಲನೇ ವಿಡಿಯೋ ಮಾಡಿ ನಾನು ಈ ಸೆವೆಂಟೀನ್ ನೈಂಟಿ ಒನ್ ವಾರ್ ಏನು, ಕೆ ಆರ್ ಮಾರ್ಕೆಟ್ ಅಂದ್ ಕೆ ಆರ್ ಮಾರ್ಕೆಟ್ ಅಂದ್ರೇನು, ಅಲ್ಲಿದ್ದಂಥ ಬಹದ್ದೂರ್ ಖಾನ್ ಘೋರಿ ಯಾವುದು, ಯುದ್ಧ ಎಲ್ಲಿ ನಡೀತು, ಅಲ್ಲಿಂದ ಕಲಾಸಿಪಾಳ್ಯ ಫೋರ್ಟ್ ಏನ್ ಕಾಣುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿ ಹೇಳ್ದೆ ರೀ. ಅವತ್ತೇ ಆಯ್ತು ನನ್ನ ಮೊದಲನೇ ವಿಡಿಯೋ. ಹಿಂತಿರುಗಿ ನಾನು ನೋಡ್ಲಿಲ್ಲ, ನಿಮ್ಗೆ ಗೊತ್ತಲ್ಲ. ಇದು ಒಂದು ಕಾರಣ, ಜನನ್ ತಲುಪ್ತಾ ಇದೆ ಅನ್ನೋ ಖುಷಿ ಒಂದು ಕಾರಣ, ಜನನ್ ತಲುಪ್ತಾ ಇದೆ ಇನ್ನೊಂದು ಇಲ್ಲ ಅಂತ ನಾನು ಹೇಳಲ್ಲ. ಇನ್ನೊಂದು ಕಾರಣ, ನಾನು ಪುಸ್ತಕ ಬರೀದೇ ಇರೋದಕ್ಕೆ ಅಥವಾ ಬರೀತಾ ಬರೀಬೇಕು ಅನ್ನೋದಕ್ಕೆ ಹಿಂಜರಿತಾ ಇರೋದಕ್ಕೆ. ಈಗಲೂ ಪುಸ್ತಕ ಮೂರು ಪುಸ್ತಕ ಬರೆಯೋಷ್ಟು ಕಂಟೆಂಟ್ ನನ್ನ ಹತ್ರ ಇದೆ, ಆಯ್ತಾ. ಅದರಲ್ಲೂ ಚಿತ್ರದುರ್ಗದಂತೂ ಬರೆದು ಕೊಟ್ಟು ಬಿಟ್ಟು ಹಂಗೆ ನಿಲ್ಸ್ಬಿಟ್ಟಿದ್ದೀನಿ, ಕೊಟ್ಟು ಹಂಗೆ ನಿಲ್ಸಿದ್ದೀನಿ, ತಡೀರಿ ಪ್ರಕಟಿಸಬೇಡಿ ಅದನ್ನ ಅಂತ. ಯಾಕೆ ಅಂತಂದ್ರೆ, ಯಾಕೆ ನಾನು ಅದನ್ನ ಆ, ಹೇಳ್ತಿದ್ದೀನಿ ಅಂತಂದ್ರೆ, ನನಗೆ ನೋಡ್ರಿ, ನಾನು ಹೇಳ್ತಾ ಇರೋಂಥದ್ದು ನಿಮ್ಗೆಲ್ಲ ಗೊತ್ತಿರೋ ಕತೆ, ನಾನು ಹೇಳ್ತಾ ಇರೋಂಥದ್ದು ನಿಮ್ಗೆಲ್ಲ ಗೊತ್ತಿರೋ ಕತೆ. ಅದನ್ನ ಪುಸ್ತಕ ಮಾಡಿ ನಾನು ಮಾರಬಾರ್ದು, ಅರ್ಥ ಆಯ್ತಾ? ನಾನು ನನ್ನ ತಲೆಯಿಂದ ಏನಾದ್ರು ರಾಕೆಟ್ ಸೈನ್ಸ್ ತೆಗೆದ್ಬಿಟ್ಟು ರಾಕೆಟ್ ತಯಾರಿಸೋದು ಹೆಂಗೆ ಅಂತ ಫಾರ್ಮುಲಾ ಬರೆದ್ರೆ ಅದನ್ನ ಸೇಲ್ ಮಾಡೋದು ಓಕೆ. ನಾನ್ ಬರಿತಾ ಇರೋದು ನಿಮ್ಗೆಲ್ಲ ಗೊತ್ತಿರೋ ಕತೆ, ನಿಮ್ಮನೆ ಕತೆ, ನಿಮ್ಮೂರಲ್ಲಿ ನಡೆದ ಕತೆ, ನಿಮ್ಮೂರಿನ ಪಾಳೆಗಾರನ, ಸಂಸ್ಥಾನದ ಮಾಂಡಲಿಕರ ರಾಜನ ಕತೆ. ನಾನ್ ಬರೆದ ಅದನ್ನ ದುಡ್ಡು ತಗೊಂಡು ದುಡ್ಡು ತಗೊಂಡು ಮಾರಿ ಮಾರಿ ಇದನ್ನ ಇದ್ ನಾ ಪುಸ್ತಕ ಬರ್ದಿದ್ದೀನಿ ತಗೊಳ್ಳಿ, ನಾ ಪುಸ್ತಕ ಬರ್ದಿದ್ದೀನಿ ತಗೊಳ್ಳಿ ಅಂತ ನನಗದು ಇಷ್ಟನೇ ಇಲ್ಲ. ನನ್ಗೇನ್ ಇಷ್ಟ ಇದೆ ನಾನು ಹೇಳ್ತೀನಿ, ನನ್ನ ನನ್ನ ಒಳಾಂತರ ಆಸೆ ಏನಿದೆ ಗೊತ್ತಾ? ಪುಸ್ತಕ ಬರಿಬೇಕು, ಉಚಿತವಾಗಿ ಹಂಚಬೇಕು.
ಉಚಿತವಾಗಿ ಹಂಚ್ಬೇಕು. ಈಗ ನನ್ನ ಪ್ರಕ ಪ್ರಕಾಶಕರು ಪ್ರತಿ ಮುದ್ರಣ ಮಾಡಿದಾಗ ಇದ್ರದ್ದು ನಂಗೊಂದು ಇನ್ನೂರು ಕಾಪಿ ಕೊಡ್ತಾರೆ. ಏನವರ ಇದು ಅಂತಂದ್ರೆ, ಈ ಪುಸ್ತಕವನ್ನ ಮಾರಿ, ಇನ್ನೂರು ಕಾಪಿನ ಮಾರಿ ಅದು ಬಂದಿದ್ದು ನಂದು ರಾಯಲ್ಟಿ ಅಂತ ಲೆಕ್ಕ. ನಾ ಈ ಪುಸ್ತಕನ ನಾನು ಉಚಿತವಾಗಿ ಕೊಡ್ತೀನಿ. ನಂದು ನನ್ನ ಕಡೆಯಿಂದ ಬರೋ ಇನ್ನೂರು ಕಾಪಿ ಇದೆಯಲ್ಲ, ನಾ ಉಚಿತವಾಗಿ ಕೊಟ್ಬಿಡ್ತೀನಿ. ಬಂದ ತಕ್ಷಣ ಕೊಟ್ಬಿಡ್ತೀನಿ ಎಲ್ಲಾರ್ಗು, ಸ್ಕೂಲು ಕಾಲೇಜು ಅವರು ಎಲ್ಲ ತಗೊಂಡು ಕೊಟ್ಬಿಡ್ತೀನಿ. ಒಂದು ರೂಪಾಯಿ ನಾ ಇಸ್ಕೊಳಲ್ಲ. ಇದು ನಮ್ಮ ರಾಜರ ಕಥೆ. ಹಾ, ನಾನೇನು ಇದ್ರಲ್ಲಿ ಬರ್ದಿದ್ದೀನಿ ಬರ್ದಿದ್ದೀನಿ ಅಷ್ಟೇ. ಹಾ, ನಾನು ಇದನ್ನ ಮಾರೋಕ್ ಅರ್ಹನಲ್ಲ ಅಂತೇಳಿ ನಾನು ಹಂಚ್ಬಿಡ್ತೀನಿ. ಹಂಗಾಗಿ ನಾನು ಪುಸ್ತಕ ಬರೆಯೋದು ಸ್ವಲ್ಪ ನಿಲ್ಲಿಸ್ದೆ. ತುಂಬಾ ಜನ ನೀವು ಕೇಳ್ತೀರಿ, ತುಂಬಾ ಜನ ಕೇಳ್ತಾರೆ ಯಾಕೆ ಬರೀಬಾರ್ದು, ಬರಿಬೇಕು ಅನ್ನೋ ಆಸೆ ನನ್ಗಿದೆ. ಆದ್ರೆ ಈ ಮನ್ಸಲ್ಲಿ ಇದೊಂದು ಅಡ್ಗಾಲ್ ಬಂದು ನಿಂತ್ಬಿಟ್ಟಿದೆ. ಈ ಅಡ್ಗಾಲ್ ಬರೋದ್ ನಿಲ್ಲಕ್ಕೂ ಒಂದು ಕಾರಣ ಇದೆ, ನಾಳೆ ಹೇಳ್ತೀನಿ.